ದೇವ್ರ ಹತ್ರ ದೇವ್ರ ಹತ್ರ ಹಂದಿಗಳು ಮೀಟಿಂಗ್ ಮಾಡಿ ಹೋಗಿದ್ದು, ಭಗವಂತ ನಮಗೆ ನೀವು ಚಲೋ ಜಾಗ ಕೊಡಬೇಕು. ಯಾಕೆ, ಏನಾಗೈತಿ ನಿಮಗೆ? ನಮಗೆ ಎಲ್ಲಿ ಜಾಗ ಇಲ್ಲ, ಹಂದಿಗಳ ಒಕ್ಕೂಟ ಆಗೈತಿ. ಅಲ್ಲ, ಮುನ್ಸಿಪಾಲ್ಟಿ ಅವ್ರ ಪಂಚಾಯತಿ ಸಿಕ್ಕಾಪಟ್ಟಿ ಅನುದಾನ ಕೊಡತ್ತೀನಿ ನಾನು, ಹೊಸ ಹೊಸ ಗಟಾರ್ ಕಟ್ಸಿವಿ, ಅಲ್ಲೇನೆಲ್ಲ ಹೊಲಸಿಲ್ಲ, ಆರಾಮ್ ಮಕ್ಕೋರಿ, ನಮಗೇನು ತೊಂದರೆ ಇಲ್ರಿ. ಪಂಚಾಯತಿ ಅವ್ರು ಗಟಾರ್ ಕಟ್ಸ್ಯಾರ, ಮುನ್ಸಿಪಾಲ್ಟಿ ಅವ್ರು ಎಲ್ಲರೂ ಚಲೋ ಮಾಡಿ ಕೊಡತ್ಯಾರ. ನಮಗೆ ಸಮಸ್ಯೆ ಏನಾಗೈತಿ ಅಂದ್ರೆ, ನಾವು ಮಕ್ಕಳೋ ಜಾಗದಾಗ ಮನುಷ್ಯರು ಬಂದು ಮಕ್ಕಳಾಕತ್ಯಾರ, ನಮಗೆ ಜಾಗ ಇಲ್ಲ, ನಮ್ಗೆ ಬೇರೆ ಜಾಗ ಕೊಡು. ಅರ್ಥ ಆತ್ ನಿಮಗೆ ಗೊತ್ತಾಗೈತಿ ಎಷ್ಟು ಕೆಡಾಕತ್ತೈತಿ ನಮ್ಮ ಜನ ಅಭಿರುಚಿಗಳು, ಆಲೋಚನೆಗಳು, ಜೀವನದ ಪಠ್ಯ ಪಾಠ ಹೆಜ್ಜೆ ಭಾಳ ಕೆಟ್ಟ ಹೊಂಟವ್ರಿ. ಅದಕ್ಕೆ ಅಮ್ಮ, ಈ ಕೊನೆಯ ಘಟ್ಟದಾಗದಿರಿ ನೀವು. ನಾ ಹೇಳುದು ಜೀವನದ ಕೊನೆಯ ಘಟ್ಟದೊಳಗಿದ್ದೀರಿ. ಇನ್ನು ಎಷ್ಟರ ಮಟ್ಟಿಗೆ ಸುಧಾರಣೆ ಆಗ್ತದೋ ಬದಲಾವಣೆ ಆಗ್ತದೋ ಗೊತ್ತಿಲ್ಲ. ಇದೇನು ಇದು ಏನು ಕೂಡ ಹತ್ತೀರಿ, ಇದೇನು ಕೇಳಾಕತ್ತೀರಿ, ಈ ಪುಣ್ಯದ ಅಂತಿಮ ಸ್ಪರ್ಶದ ಸುಖದ ಗಳಿಗೆಯೊಳಗೆ ನೀವಿದ್ದೀರಿ. ಪುಣ್ಯ ಕಳ ಕಟ್ಕೊಳ್ಳೋ ಗಳಿಗೆಯೊಳಗಿದ್ದೀರಿ. ಅದಕ್ಕೆ ಪುಣ್ಯ ಕಟ್ಕೊಳ್ಳೋ ಗಳಿಗೆಯೊಳಗಿದ್ದಾಗ ಈ ಚಾನ್ಸ್ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಈ ಅವಕಾಶ ಕಳ್ಕೊಳಕ್ ಹೋಗ್ಬೇಡ್ರಿ. ಕಾರಣ ಅಂದ್ರೆ ಬಹಳ ಪವಿತ್ರವಾಗಿರುವಂಥ ಕಾರ್ಯ ಇದು, ಬಹಳ ಬಹಳ ಸಂಭ್ರಮವಾಗಿರುವಂಥ ಕಾರ್ಯ. ತೇರು ಸಾಗಿ ತಣ್ಣ ಬಸವನ ಪಾಶ ಬಂದಿತಣ್ಣ, ತೇರು ಸಾಗಿ ತಣ್ಣ ಬದುಕಿನ ಬೆಳಕ ನೀಡಿತಣ್ಣ, ತೇರು ಸಾಗಿ ತಣ್ಣ ಚೈತನ್ಯದ ಗುಡಿಯ ತುಂಬಿತಣ್ಣ, ತೇರು ಸಾಗಿ ತಣ್ಣ ನಾಡಿನ ದಿವ್ಯ ಬೆಳಗ ತಂದಿತಣ್ಣ, ತೇರು ಸಾಗಿ ತಣ್ಣ ಸಂಸಾರದ ಬಂಧನವ ಕಳಚಿತಣ್ಣ, ತೇರು ಸಾಗಿ ತಣ್ಣ ತುಬಚಿಯ ಭಾಗ್ಯವನ್ನ ವಿಶ್ವಕ್ಕೆ ನೀಡಿತಣ್ಣ, ವಿಶ್ವಕ್ಕೆ ನೀಡಿತಣ್ಣ, ತೇರು ಸಾಗಿತಣ್ಣ, ತೇರು ಸಾಗಿತಣ್ಣ. ಹೌದು, ಈ ತೇರನ್ನ ಸಾಗಿಸ್ಬೇಕಾಗಿದೆ, ಈ ತೇರನ್ನ ಮುನ್ನಡೆಸಬೇಕಾಗಿದೆ. ಯಾಕೆ ಬಂದಿಲ್ಲಿ ಆ ಮಾತು ನಾ ಇಲ್ಲಿ ಹೇಳಾಕತ್ತೀನಿ, ನೀವು ಹೇಳುವ ಮಾತು ನಾ ಅದನ್ನ ಹೇಳಾತೀನಿ. ಆಡುವುದು, ನೋಡುವುದು, ಕೂಡುವುದು ಸರಸ ಸಮ್ಮೇಳನ ಶಿವಶರಣರ ಸಂಘದಲ್ಲಿ ಇಪ್ಪೆನಾಗಿ ಚೆನ್ನಮಲ್ಲಿಕಾರ್ಜುನನನ್ನ ನಿಮ್ಮ ಶರಣರ ಸಂಘದಲ್ಲಿ ಕೂಡಿ ಓಡಿ ಆನಂದ ಪಡೆಯಲು ನಾನು ಕಲ್ಯಾಣಕ್ಕೆ ಬಂದೆ ಅಂತ ಅಕ್ಕ ಮಹಾದೇವಿ ಹೇಳ್ತಾಳ. ಹಂಗ ಸಾವಳಿಗೆಯ ಹಾಗೆ ತುಬಚಿಯ ಶಿವಲಿಂಗೇಶ್ವರ ಸಾನ್ನಿಧ್ಯಕ್ಕೆ ನಾವು ಯಾಕೆ ಬಂದೀವಂದ್ರ, ಬರೇ ಬೆಂಡು ಬೆತ್ತಾಸನ ಜಾತ್ರೆಯನ್ನು ಮಾಡಿ ಮಜಾ ಉಡಾಯಿಸಿ ಹೋಗಾಕ ಬಂದಿಲ್ಲ, ಬರೇ ಏನೋ ಖರೀದಿ ಮಾಡಿ ಹೋಗಾಕ ಬಂದಿಲ್ಲ, ಬರೇ ಆ ಸಾಮಾನ ಈ ಸಾಮಾನ ತಗೊಂಡು ಹೋಗಾಕ ಬಂದಿಲ್ಲ. ಬದುಕಿನ ಭವಬಂಧನವನ್ನ ಕಳಚಿಕೊಂಡು ಹೊಸ ಬಟ್ಟಿ ಧರಿಸ್ಕೊಂಡ ಅರಿವಿನ ಅಂಗಳದಲ್ಲಿ ನಡ್ಕೊಂಡ ಶಿವಲಿಂಗೇಶ ನಿನ್ನ ಪುಣ್ಯದ ಫಲಪ್ರಾಪ್ತಿಯನ್ನು ನನ್ನ ಬದುಕಿನ ಉಡಿಯಾಗಿ ಕಟ್ಟಿಕೊಂಡ ಮಡಿಯಾಗಿ ನಾನು ನಮ್ಮ ಗಂಡನ ಮನೆಗೆ ಹೋಗ್ತೀನಿ ಅಂತೇಳಿ ತಾಯಿ ಹೇಳ್ತಾಳ. ಅದಕ್ಕಾಗಿ ನೀವು ಶಿವಲಿಂಗಪ್ಪನ ಗದ್ದಿಗೆಗೆ ಬಂದೀವಿ.
ಎಂಥ ಶಿವಲಿಂಗೇಶ, ಎಂಥ ಅಪ್ಪಯ್ಯ ಮುತ್ಯ ಅವರು, ಎಂಥ ಮುರುಗೇಂದ್ರ ಶಿವಯೋಗಿಗಳು ನೋಡ್ರಿ. ಅಲ್ಲಿ ಮುರುಗಪ್ಪನ ಜಾತ್ರೆ ನಡೆದದ ಅಥಣಿಯೊಳಗೆ. ಅಥಣಿಯೊಳಗೆ ಮುರುಗೇಂದ್ರ ಶಿವಯೋಗಿಗಳ ಜಾತ್ರೆ ನಡೆದದ್ರಿ ತಾಯಿ. ಇಲ್ಲಿ ಶಿವಲಿಂಗೇಶನ ಜಾತ್ರೆ ನಡೆದದ. ನಾಳೆ ಅಕ್ಕನ ಜಯಂತಿ, ಮಹಾತ್ಮ ಫುಲೆಯವರ ಜಯಂತಿ ಇವತ್ತು. ಹೀಗೆ ನಿರಂತರ ಮಹಾತ್ಮರ ಜಯಂತಿಗಳು, ಜಾತ್ರೆಗಳು, ಮಹೋತ್ಸವಗಳು ನಾವು ಯಾಕೆ ಮಾಡಬೇಕಾಗ್ಯದ, ಯಾಕೆ ನೋಡ್ಬೇಕಾಗ್ಯದ, ಯಾಕೆ ಕೂಡಬೇಕಾಗ್ಯದ ಅಂದ್ರೆ ನಾವು ಅರಿವಿನ ಹಣತೆಯನ್ನು ಹಚ್ಚಬೇಕಾಗ್ಯದ. ಬಾಳಿನ ಬದುಕಿನ ಪ್ರೀತಿಯ ಹಣತೆಯನ್ನು ಹಚ್ಚಬೇಕು, ದೀಪ ಹಚ್ಚಬೇಕಾಗ್ಯದ್ರವ್ವ. ದೀಪ ಹಚ್ಚದೆ ಹೋದ್ರೆ ಕತ್ತಲಾಗ್ತದ. ಅಮ್ಮ, ನಿಮ್ಮ ಮನೆಗಿರುವ ಬಾಗಿಲ ಕಿಟಕಿಗಳನ್ನು ಧಾರಾಳವಾಗಿ ತೆಗೆದು ಬಿಡಿ. ಯಾಕೆಂದರೆ ಅಲ್ಲಿ ಬೆಳಕು ಬರಲಿ, ಗಾಳಿ ಬರಲಿ, ಭಾಗ್ಯ ಬರಲಿ. ಏನ್ರಿ ಅಪ್ಪಗಳು ಹೊಸಾದ್ ಹೇಳಾಕತ್ತಿರ್ಲ ಇದನ್ನ ಕತಿ. ಖಾಯಂ ನಾವು ಬಾಗಲ ತೆಗಿತೀವ್ರಿ, ಖಾಯಂ ಕಿಟಕಿ ತೆಗಿತೀವ್ರಿ, ಖಾಯಂ ಎಲ್ಲ ಆಯ್ತು. ನಾವು ನಾವು ಬೈಲ್ನಾಗ ಇದೀವ್ರಿ ತೋಟದಾಗ. ತಂಗಿ, ಅದು ಹಂಗಲ್ಲ. ನಿಮ್ಮ ಮನೆಗಿರುವ ಬಾಗಿಲ ಕಿಟಕಿಗಳನ್ನು ತೆಗೆದು ಬಿಡಿ. ಒಳಗೆ ಬಾಗಲ ಮುಚ್ಕೊಂಡಿರಿ, ಒಳಗೆ ಕಿಟಕಿ ಮುಚ್ಕೊಂಡಿರಿ, ಒಳಗೆಲ್ಲ ಕ್ಲೋಸ್ ಮಾಡ್ಕೊಂಡಿರಿ. ಆ ಇರುವ ಬಾಗಿಲು ಕಿಟಕಿಗಳು ಅರಿವಿನ ಒಳಗೆ ತೆಗೆದು ಬಿಡ್ರಿ. ಅಲ್ಲಿ ಗುರು ಬರ್ತಾನ, ಅಲ್ಲಿ ಜ್ಞಾನ ಬರ್ತದ, ಅಲ್ಲಿ ಅನುಭವ ಬರ್ತದ. ಆ ಮೂಲಕ ನಿಮ್ಮ ಬದುಕಿನ ಪಯಣ ಸುಂದರ ಆಗ್ತದ. ಆ ಕಾರಣಕ್ಕಾಗಿ ಈ ಅನುಭವ ಜಾತ್ರೆಯನ್ನು ಮಾಡಬೇಕಾಗ್ಯದ. ಆ ಕಾರಣಕ್ಕಾಗಿ ಅರಿವಿನ ಜಾತ್ರೆಯನ್ನು ಮಾಡಬೇಕಾಗ್ಯದ. ಆ ಕಾರಣಕ್ಕಾಗಿ ಶಿವಾನುಭವದ ರಥವನ್ನು ಮಾಡಿ ಎಳಿಬೇಕಾಗ್ಯದ ನಾವೆಲ್ಲ. ಇಂಥ ಅದ್ಭುತವಾಗಿರುವಂಥ ಶಿವಯೋಗದ ಮಹಾರಥವನ್ನ ನಾಡಿನ ಪುಣ್ಯಾತ್ಮರು, ಸಾಧಕರು, ಶಿವಯೋಗಿಗಳು, ಸಿದ್ಧರು, ಅವಧೂತರು, ಆಚಾರ್ಯರು, ಗಾನಯೋಗಿಗಳು, ತತ್ವಪದಕಾರರು, ಸೂಫಿ ಸಂತರು, ಅನೇಕ ಶಿವಶರಣರು, ಸಂತರು ಏನೆಲ್ಲ ಸಾಧಿಸಿದ್ರಲ್ಲ ಈ ಭೂಮಿಯಲ್ಲಿ. ನಮ್ಮ ನಿಮ್ಮಂಗ ಹುಟ್ಟಿದ್ರು, ನಮ್ಮ ನಿಮ್ಮಂಗ ಬೆಳೆದ್ರು, ನಮ್ಮ ನಿಮ್ಮಂಗ ಬಾಳಿದ್ರು, ಜಗತ್ತಿಗೆ ಅದ್ಭುತ ಬೆಳಕನ್ನ ಚೆಲ್ಲಿದ್ರು. ನೀವು ಖರೆ ಅನ್ನೋದು ನನಗೆ ಆಶ್ಚರ್ಯ ಆಯ್ತು. ಹಿಂಗೆ ಬಂದು ಕುಂತ್ನಿ ಎರಡು ನಿಮಿಷ ತಾದ್ಯ ನಿಮಗೆ ಹೆಂಗೆ ಅನಿಸ್ತದ ಗೊತ್ತಿಲ್ಲ. ನಮಗೆ ಎಲ್ಲಿ ಇದು ವರ್ಷಕ್ಕೊಮ್ಮೆ ನಮಗೂ ತವ್ರ ಮನೆ ಆನಂದ್, ನಮಗೂ ಇದೊಂದು ಖುಷಿ. ಯಾಕಂದ್ರ ಯಾವ ನೆಪದಾಗ ಕೂಡುದು ಹೇಳ್ರಿ. ನೋಡ್ರಿ, ನಿಮ್ಮದು ನೋಕಿಯಾ ಸೆಟ್ ಐತೋ, ಸ್ಯಾಮ್ಸಂಗ್ ಐತೋ, ಆ್ಯಪಲ್ ಐತೋ, ಯಾವುದು ನನಗೆ ಗೊತ್ತಿಲ್ಲ. ಏನು ಯಾವ್ಯಾವ ನೂರ ಎಂಟು ಅದಾವ ಈಗೆಲ್ಲ ಹಳ್ಳ್ಯಾಗ ಅಗದಿ ನೂರ ಎಂಟು ಸೆಟ್ಗಳು ನಿಮಗೆಲ್ಲ. ಅಂಗಡಿಯಿಂದ ತಂದ್ರಿ, ತಂದು ಹಂಗ ಇಟ್ರಿ, ಮಾತಾಡಕ್ ಮಾತಾಡಕ್ ಮಾತಾಡ ಮಾತಾಡಿದ್ರಿ ಆತು, ಎಲ್ಲ ಮಾತಾಡ್ಕೋತ ಕೂತ್ರಿ ಬರೇ. ಮುಂದೆ ಅದಕ್ಕೇನು ಮಾಡ್ತೀರಿ, ಎಲ್ಲ ಖಾಲಿ ಆಗ್ತತಿ ಚಾರ್ಜ್. ಎಂಥ ಕಿಮ್ಮತ್ತಿನ ಎಂತಹ ಕಾಸ್ಟ್ಲಿ ಕಿಮ್ಮತ್ತಿನ ಮೊಬೈಲ್ ಐತೆ ಅಂದ್ರೂ ಕೂಡ ಅದಕ್ಕೆ ಸಿಂಪಲ್ ಆಗಿ ಒಂದು ಬೇಕಾಗ್ತದ. ಏನು ಒಂದು ಚಾರ್ಜ್ ಮಾಡ್ಬೇಕಿಲ್ಲ. ಎಂಥದ್ದೈತಿ ಅಂದ್ರೂ ಒಂದು ಮೊಬೈಲಿಗೆ ಹೆಂಗೆ ಚಾರ್ಜ್ ಬೇಕಾಗ್ತದೋ, ಇದು ಸ್ವಾಮಿ ಇರಲಿ, ಶಿಷ್ಯ ಇರಲಿ, ಸಾವ್ಕಾರ ಇರಲಿ, ಬಡವರು ಇರಲಿ, ಚಿಗವ್ ಇರಲಿ, ಕಾಕ ಇರಲಿ, ಮತ್ತೊಂದಿರಲಿ, ಈ ಶಿವಲಿಂಗೇಶನ ನಾಮಸ್ಮರಣೆ ಅನ್ನುವಂಥ ಒಂದು ಚಾರ್ಜ್ ಆದ್ರೆ ನಿಮ್ಮ ಬದುಕು ಆನಂದ ಆಗ್ತದ. ಈ ದೇಹಕ್ಕೊಂದು ಕಿಮ್ಮತ್ತು ಬರ್ತದ, ಈ ಮೊಬೈಲಿಗೆ ಕಿಮ್ಮತ್ತು ಬರ್ತದ. ಅದಕ್ಕೆ ಹಾಡುವುದು, ಕೂಡುವುದು, ನಡೆಯುವುದು, ನುಡಿಯುವುದು. ನಾ ಯಾಕೆ ಬಂದೀನಿ ಇಲ್ಲಂದ್ರೆ ಮೋಸ ಮಾಡಕ್ ಬಂದಿಲ್ಲ. ಈ ಮಾತು ನಾನು ಹೇಳಕತ್ತಿಲ್ಲ, ಈ ಮಾತು ನಾನು ಹೇಳಕತ್ತಿಲ್ಲ. ನಾಳೆ ಜಯಂತಿ ಅದ, ಜಯಂತಿ ಅದ. ಯಾವ ಜಯಂತಿ ಅದ? ಅಲ್ಲ ಯವ್ವ, ಅಲ್ಲ ತಂಗಿ, ನಾಳೆ ಯಾವ ಜಯಂತಿ ಅದ ನೀವ ಹೇಳ್ರಿ ಅಪ್ಪಗಳ. ನಿಮಗೆ ಅದಕ್ಕೆ ಕುಂಡ್ರಿಸಿವಿ ನಾವು. ಇವೆಲ್ಲ ನಮಗ್ ಕೇಳಂಗಿಲ್ರಿ, ನೀವು ನಮಗೆ ಹಂಗೆ ಕೇಳಬೇಡ್ರಿ. ಸಿನಿಮಾದ ಯಾವ ರಿಲೀಸ್ ಐತೆ ಅದನ್ನ ಹೇಳ ಕೇಳ್ರಿ, ಹೇಳ್ತೀವಿ. ಮೊಬೈಲ್ನಾಗ ಯಾವ ಹಾಡು ಬಂದಾವ ಹೇಳ್ರಿ, ಅದನ್ನ ಹೇಳ್ತೀವಿ. ತಾಯಿ ಹಾ ಧಾರಾವಾಹಿಗಳು ಯಾವ ಹೊಸವು ಬಂದಾವು, ಹಳಿವು ಯಾವ ಕ್ಲೋಸ್ ಆಗಕ್ಕೆ ಬಂದಾವು, ಆಕಿನ ಈ ಕೆಟ್ಟ ಕಡ ಹತ್ತಾಳೋ, ಆಕಿನ ಈ ಕೆಟ್ಟ ಕಡ ಹತ್ತಾಳು, ಮನಿ ಒಂದ ಮಾಡ್ಯಾರೋ ಎರಡು ಮಾಡ್ಯಾರೋ, ಇಂಥವು ಭಾಳ ಕೇಳ್ರಿ ನಾವು ಹೇಳ್ತೀವಿ. ಗೊತ್ತಿರಲಿ, ಇಡೀ ಜಗತ್ತಿನ ಕನ್ನಡದ ವಿಶ್ವದ ಮೊದಲ ಕವಯಿತ್ರಿ, ಜ್ಞಾನ ಗಂಗೋತ್ರಿ, ಅನುಭಾವದ ನವನೀತ, ಆ ಕನ್ನಡದ ಭಾಗ್ಯವಿದಾತೆಯಾಗಿ ಬೆಳೆದಿದ ನೇಮದ ಕಾಮಿನಿ, ಭಸಿತದ ಭಾಮಿನಿ. ಹೆಸರಂಗೈತ್ ನೋಡ್ರಿ, ಇಲ್ಲೇ ಕೇಳಿಲ್ಲಲ್ಲ ಇದನ್ನ. ನೇಮದ ಕಾಮಿನಿ, ಭಸಿತದ ಭಾಮಿನಿ, ಅನುಭಾವದ ತರಂಗಿಣಿ.